ನಧೀಂ ಧೀಂ ತನ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬ್ಲಾಗ್ಗೆ ಸ್ವಾಗತ.
ನಧೀಂ ಧೀಂ ತನ.
ಕಣಿಲೆ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಮಧುರ ಪ್ರೇಮದ ಮೊದಲ ತಲ್ಲಣ ಧನ್ಯಾಲಿಂಗನ ಮೊದಲ ಹೆಜ್ಜೆಗೆ ಕಂಪನ ಏನೇ ರೋಮಾಂಚನ.
ಇದು ಬಿದಿರುಕಳಲೆ ಹೀಗೆ ಬೆರೆಸ್ತಾ ಬರ್ಬೇಕು. ಇವಾಗ ಇದು ಪುದೀನ ಹೀಗೆ ದಪ್ಪ ದಪ್ಪನೇ ಕುಯ್ಕೊಂತೀನಿ. ಆಮೇಲಿಂದ ಸಣ್ಣದಾಗಿ ಕುಯ್ಕೊಂಡಾಗಿ ಇಷ್ಟು ಸಿಕ್ಕಿದೆ. ತೊಳೆದಾದ್ಮೇಲೆ ಇದಕ್ಕೆ ನೀರು ಬಿಟ್ಟು ಇಡಬೇಕಾಗುತ್ತೆ. ಹಿಂಗ್ ಮಾಡಿ ಹಾಕಿದ್ನಲ್ಲ ಅದನ್ನ ಜೊತೆಗೆ ನಾನು ಸ್ವಲ್ಪ ಹೆಸರು ಕಾಳನ್ನ ಹಾಕ್ತಾ ಇದ್ದೀನಿ. ಇದನ್ನು ಬೇಕಾದಷ್ಟು ಉಪ್ಪು, ಅರಿಶಿನ ಪುಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕೊಂಡಿದ್ದೀನಿ. ಒಣಮೆಣಸು ಜಜ್ಜಿರೋ ಬೆಳ್ಳುಳ್ಳಿ ಸಿಪ್ಪೆ ತೆಗ್ದಿಲ್ಲ ಹೀಗೆ ಕೆಂಪಾದ್ಮೇಲೆ ಪುಡಿ ಸ್ವಲ್ಪ ಹಾಕ್ಬೇಕು. ಮನೆಯಲ್ಲಿ ಮಾಡಿದಂತ ಸಾಂಬಾರ್ ಪುಡಿನ ಹಾಕೊಂತ ಪುಡಿ ಮತ್ತೆ ಇವಾಗ ಕಳಲೆ ಪಲ್ಯ ರೆಡಿ ಆಗಿದೆ.
ಸುಮ್ಮನೆ ತಿಳಿ ತಿಳಿ ನಾನಾಡದ ಪದಗಳನ್ನು ಸೋಲುವೆ ಪ್ರತಿ ಕ್ಷಣ ನನ್ನ ಮನದಲ್ಲಿ.
ಹೇಳ್ತೀನಿ ಹೇಗಿದೆ ಅಂತ.